ಆದರೆ ನಿಮ್ಮ ಭಾಷಣದಲ್ಲಿ ಕೇಳ್ತಿದ್ದೆ ನಾನು, ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂತ ನೀವು ಅತ್ಯಂತ ಉಗ್ರವಾಗಿ ಪ್ರತಿಪಾದಿಸ್ತೀರಿ, ಪ್ರಧಾನಿ ಆಗಲೇಬೇಕು ನರೇಂದ್ರ ಮೋದಿ ಇನ್ನೊಮ್ಮೆ ಅಂತ.
ಹೌ ಹೌದು ಹೌದು.
ಆದರೆ ಬಿ ಜೆ ಪಿ ಅಧಿಕೃತ ಅಭ್ಯರ್ಥಿಯ ವಿರುದ್ಧ ಕಂಟೆಸ್ಟ್ ಮಾಡ್ತೀನಿ ಅಂತೀರಿ.
ನೋ, ನಾನು ಅದಕ್ಕೋಸ್ಕರ ಹೇಳ್ತಿರೋದು, ಈ ಕ್ಷೇತ್ರದ ಜನ ಭಾರತೀಯ ಜನತಾ ಪಾರ್ಟಿಯ ಅಧಿಕೃತ ಅಭ್ಯರ್ಥಿ ರಾಘವೇಂದ್ರ ಇರ್ಬೋದು.
ಹ್ಞೂ.
ನನ್ನ ವಿಚಾರ ಸಿದ್ಧಾಂತ ಹೃದಯ ಬಗದರೂ ಕೂಡ ನಾನು ಮೋದಿ ಭಾರತೀಯ ಜನತಾ ಪಾರ್ಟಿ ಇರ್ಬೇಕಾದ್ರೆ ನಾನು ಗೆದ್ದು ಅದೇ ನರೇಂದ್ರ ಮೋದಿ ಪ್ರಧಾನಮಂತ್ರಿಯಾಗಿ ಕೈ ಎತ್ತೀನಿ. ನರೇಂದ್ರ ಮೋದಿ ವಿರುದ್ಧ ಅಲ್ಲ. ನರೇಂದ್ರ ಮೋದಿ ನಾನು ಕೈ ಎತ್ತಿ ಎಂ ಪಿ ಆಗಿ ಕೈ ಎತ್ತಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತೀನಿ. ನಾನು ನರೇಂದ್ರ ಮೋದಿ ವಿರುದ್ಧ ಇದಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.